ಆತ್ಮೀಯರೇ ನಮಸ್ಕಾರ. ನಾನು doctor N J Devaraja Reddy, ಅಂತರ್ಜಾಲ ತಜ್ಞ, ಚಿತ್ರದುರ್ಗದ ಜಿಯೋ ರೈನ್ ವಾಟರ್ ಬೋರ್ಡ್ ಸಂಸ್ಥೆ ಮುಖ್ಯಸ್ಥ. ಆತ್ಮೀಯರೇ, ನಮ್ಮ ಯೂಟ್ಯೂಬ್ ಚಾನಲ್ ತಮಗೆಲ್ಲ ಸ್ವಾಗತ. ನಮ್ಮ ಚಾನಲ್ ವೀಡಿಯೋಗಳನ್ನು ಲೈಕ್ ಮಾಡೋದು, ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದು ದಯಮಾಡಿ ಮರಿಬೇಡಿ. ಇವತ್ತಿನ ವಿಷಯ ಏನಂತಂದರೆ, ಚಿತ್ರದುರ್ಗದ ರಾಯರ ಮಠದ ಬಾವಿ, ಬರಿದಾದ ಬಾವಿಗೆ ಬಂದಿಳಿದಳು ಭಾಗೀರಥಿ. ಇದು ತುಂಬ ವಿಶೇಷವಾದಂಥ ಕೆಲಸ. ಯಾಕೆಂದರೆ ನೀರಿಗೆ ಬೆಲೆ ಕಟ್ಟಲಿಕ್ಕಾಗಿಲ್ಲ. ಅಂತಹ ಒಂದು ಚಿತ್ರದುರ್ಗದ ರಾಯರ ಮಠದ ಬಾವಿಗೆ ನೀರು ಬರಿದಾದ ಸಂದರ್ಭದಲ್ಲಿ ಮಳೆ ನೀರು ಸಂಗ್ರಹಣೆ ಮಾಡುವಂಥ ಕೆಲಸ ಮಾಡಿ ಇಡೀ ಚಾವಣೆ ನೀರನ್ನು ತಗೊಂಡೋಗಿ ಬಾವಿಗೆ ನೀರು ಇಂಗಿಸುವಂಥ ಕೆಲಸ ಮಾಡಿದ್ವಿ. ಇವತ್ತು ಅದೇ ಬಾವಿಯಲ್ಲಿ ನೀರು ತುಂಬಿ ತುಳುಕ್ತಾ ಇದೆ. ಚಿತ್ರದುರ್ಗದಂಥ ಊರಲ್ಲಿ ಬರಿದಾದ ಬಾವಿಯಲ್ಲಿ ನೀರು ಬರುತ್ತೆ ಅನ್ನೋದಾದರೆ ರಾಜ್ಯದಲ್ಲಿ ಎಷ್ಟೊಂದು ಸಾವಿರಾರು ಕೋಟ್ಯಾಂತರ ಬಾವಿಗಳಿದೆ. ಅದನ್ನೆಲ್ಲ ನಾವು ಜಲ ಸಂರಕ್ಷಣೆ ಮಾಡುವಂಥ ಕೆಲಸ ಮಾಡೋದು ತುಂಬ ಅತ್ಯವಶ್ಯಕತೆ ಇದೆ. ಈ ವಿಡಿಯೋದಲ್ಲಿ ಯಾವ ಥರ ಜಲ ಸಂರಕ್ಷಣೆ ಮಾಡಿದೆ ಅಂತೇಳಿ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ.
ನೀರಿಗೂ ಪ್ರಾಬ್ಲಮ್ ಇತ್ತು. ಮಳೆ ನೀರು ಕೊಯ್ಲಿನಿಂದ ದೇವರಾಜ್ ರೆಡ್ಡಿ ಅವರು ಒಂದು ಅಳವಡಿಕೆಯಿಂದ ಸುಮಾರು ಒಂದು ನಾಲ್ಕರಿಂದ ನಾಲ್ಕೂವರೆ ಲಕ್ಷ ನೀರು ಸಂಗ್ರಹ ಆಗ್ತಾ ಇದೆ. ಇದರಿಂದ ಇಲ್ಲಿ ಈ ಬಾವಿ ಒಂದೇ ಸಂಗ್ರಹ ಆಗಿದ್ದಲ್ಲದೆ ಪಕ್ಕದಲ್ಲಿ ಒಂದು ಸಾರ್ವಜನಿಕ ಬೋರ್ ಇದೆ, ಆ ಬೋರ್ ಕೂಡ ರೀಫಿಲ್ ಆಗಿದೆ. ಈ ಇನ್ನೂ ಎರಡು ಬಾವಿ ರೀಫಿಲ್ ಆಗಿದೆ. ಸೊ ಇಲ್ಲಿಂದ ಇದೊಂದು ಇದೊಂದೇ ಬಾವಿಯಿಂದ ನೀರು ನಮಗೆ ನಮಗೊಂದೇ ಯೂಸ್ ಆಗ್ತಿಲ್ಲ, ಎಲ್ಲ ಸುತ್ತಮುತ್ತ ಪ್ರದೇಶಗಳಿಗೆಲ್ಲ ನೀರು ಯೂಸ್ ಆಗ್ತಾ ಇದೆ.
ನಾನು ಇವತ್ತು ಚಿತ್ರದುರ್ಗದ ಕೋಟೆಯ ತಪ್ಪಲಲ್ಲಿರುವಂಥ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಮಠದಲ್ಲಿದೆ. ಚಿತ್ರದುರ್ಗದ ರಾಯರ ಮಠ ಎಲ್ರಿಗೂ ಗೊತ್ತಿದೆ, ಬೆಟ್ಟದ ಬುಡದಲ್ಲಿರುವಂಥದ್ದು, ಅಂದರೆ ಪೂರ್ತಿ ಬಂಡೆಯ ಪ್ರದೇಶ. ಇಂಥ ಒಂದು ರಾಯರ ಮಠದಲ್ಲಿ ಸಾಕಷ್ಟು ಸಾವಿರಾರು ಲಕ್ಷಾಂತರ ಜನ ಭಕ್ತರಿದ್ದಾರೆ. ಬೇರೆ ಬೇರೆ ಕಡೆಯಿಂದ, ಬೇರೆ ಬೇರೆ ರಾಜ್ಯಗಳಿಂದ ಇಲ್ಲಿ ಬರುವಂಥ ಭಕ್ತರಿದ್ದಾರೆ. ಈ ರಾಯರ ಮಠದಲ್ಲಿ ಎಲ್ಲ ಕಡೆ ಇದ್ದಂಗೆ ಮೊದಲೆಲ್ಲ ಸಾಕಷ್ಟು ನೀರಿತ್ತು. ಇದೇ ಬಾವಿಯಿಂದ ನೀರು ನೂರಾರು ವರ್ಷಗಳ ಕಾಲ ಬರ್ತಕ್ಕಂಥ ಬಾವಿ ಸ್ವಲ್ಪ ಚಿತ್ರದುರ್ಗದ ಎಲ್ರಿಗೂ ಗೊತ್ತಿದೆ, ಬರದ ಊರು, ಜಲಮಟ್ಟ ಸ್ವಲ್ಪ ಕಡಿಮೆ ಆಯಿತು. ಬಾವಿಯಲ್ಲಿ ನೀರು ಹೋದ್ಮೇಲೆ ಬಾವಿಯಲ್ಲಿ ಬೋರ್ವೆಲ್ ಹಾಕ್ಸಿದ್ರು, ಅದು ಸಹ ಕಡಿಮೆ ಆಯಿತು. ನಾಲ್ಕಾರು ದಾನಿಗಳು ಬೋರ್ವೆಲ್ಗಳು ಹಾಕಿದ್ರು ನೀರು ಸಿಗಲಿಲ್ಲ. ಅಂತ ಒಂದು ಸಂದರ್ಭದಲ್ಲಿ ಮಳೆ ನೀರು ಕೊಯ್ಲು, ನೀರನ್ನ ಮಳೆ ಬಿದ್ದಂಥ ಮಳೆ ನೀರನ್ನ ಸಂರಕ್ಷಣೆ ಮಾಡಬೇಕನ್ನೋ ಉದ್ದೇಶದಿಂದ ಈ ಮಟ್ಟದಲ್ಲಿ ಮಳೆ ನೀರು ಕೊಯ್ಲು ಮಾಡುವಂಥ ಕೆಲಸ ಮಾಡಿ ಇವತ್ತು ಬತ್ತಿ ಹೋಗಿರುವಂಥ ಬಾವಿಯಲ್ಲಿ ಜಲ ಬರುವಂಥ ಒಂದು ಕೆಲಸ ಆಗಿದೆ. ಅದಕ್ಕೆ ಮುಖ್ಯ ಕಾರಣ ನಮ್ಮ ವ್ಯವಸ್ಥಾಪಕರ ವ್ಯವಸ್ಥಾಪಕರಾಗಿರ್ತಕ್ಕಂಥ ಮೋಹನ್ ಆಚಾರ್ ಅವರು. ಅವರು ಚಿತ್ರದುರ್ಗದ ರಾಯರ ಮಠಕ್ಕೆ ವ್ಯವಸ್ಥಾಪಕರಾಗಿ ಬಂದಂಥ ಟೈಮಲ್ಲಿ ಸಾಕಷ್ಟು ಸಮಸ್ಯೆಗಳಿತ್ತು. ನಮ್ಮ ಏನೇನು ಅನುಕೂಲ ಆಗಿದೆ ಅಂತೇಳಿ ಮೋಹನ್ ಆಚಾರ್ ಅವರು ನಮ್ಮ ಒಟ್ಟಿಗೆ ಇದ್ದಾರೆ. ಅವರಿಂದ ನಾವು ವಿಷಯಗಳನ್ನು ತಿಳ್ಕೊಳ್ಳೋಣ. ಮೋಹನ್ ಆಚಾರ್ಯ ನಮಸ್ಕಾರ.
ನಮಸ್ಕಾರ.
ನಮ್ಮ ರಾಯರ ಮಠದ ನೀರಿನ ಬಗ್ಗೆ ಸ್ವಲ್ಪ ನಿಮ್ಮ ಅನಿಸಿಕೆಗಳನ್ನು ಹೇಳಿದ್ರೆ ಬಹಳಷ್ಟು ಒಳ್ಳೆಯದಾಗ್ತದೆ.
ಈ ಮಠ ನಂಜನಗೂಡು ಶ್ರೀ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಸೇರ್ತಕ್ಕಂಥದ್ದು. ಇಲ್ಲಿ ಶ್ರೀ ಮಂತ್ರಾಲಯ ಪ್ರಭುಗಳಾಗಿರ್ತಕ್ಕಂಥ ಸುಧೀಂದ್ರ ತೀರ್ಥರ ಅವರ ನೇತೃತ್ವದಲ್ಲಿ ಇರತಕ್ಕಂತಹ ಮಠ ಇದು. ಅವರ ಅಡಿದಾರುಗಳಲ್ಲಿ ನಮಸ್ಕಾರ ಮಾಡುತ್ತಾ ನಾಲ್ಕು ವಿಷಯಗಳನ್ನು ತಿಳಿಸುತ್ತೇನೆ. ನಾನಿಲ್ಲಿ ವ್ಯವಸ್ಥಾಪಕನಾಗಿ ಎರಡು ಸಾವಿರದ ಹದಿನೈದು ಮತ್ತು ಹದಿನಾರರಲ್ಲಿ ಬಂದೆ. ಅವಾಗ ನೀರಿನ ಬಹಳ ಸಮಸ್ಯೆ ಇತ್ತು. ನೀರು ಏನು ಮಾಡೋದು, ದಿನನಿತ್ಯ ಧಾರ್ಮಿಕ ಕಾರ್ಯಕ್ರಮಗಳು ನಡೆದೇ ಬಹಳ ವಿರಳವಾಗಿ ಹೋಗ್ಬಿಟ್ಟಿತ್ತು. ಹೀಗಾಗಿರೋ ಕಾಲಕ್ಕೆ ಈಗ ನಮ್ಮ ಇಂಜಿನಿಯರ್ ಆಗಿರ್ತಕ್ಕಂತಹ ದೇವರಾಜ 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 ಅವರು ಬಂದರು, ರೆಡ್ಡಿಯವರೇ ಈ ರೀತಿಯಾಗಿ ಸಮಸ್ಯೆ ಇದೆ, ಇದಕ್ಕೇನಾದರೂ ಒಂದು ವ್ಯವಸ್ಥೆ ಆಗ್ಬೇಕಲ್ಲ ಅಂದರೆ ಅವರೆಲ್ಲ ಬನ್ನಿ ಒಂದು ನೋಡೋಣ, ಪ್ರಯತ್ನ ಮಾಡೋಣ ಅಂತ ಹೇಳಿ ಮಠದ ಸುತ್ತ ಆವರಣ ಎಲ್ಲ ಪರಿಶೀಲಿಸಿ ಇದಕ್ಕೆ ಮಳೆ ನೀರು ಕೊಯ್ಲು ಮಾಡಿದರೆ ಬಾವಿಗೆ ಹಾಕಿದರೆ ಮತ್ತು ಜಲ ಮತ್ತು ಉತ್ಪನ್ನ ಆಗಬಹುದು ಅಂತ ಹೇಳಿ ಆ ರೀತಿಯಾಗಿ ಮಾಡಿ ಭಕ್ತಾದಿಗಳ ಕಡೆಯಿಂದ ಸಹಕಾರದಿಂದ ಆ ಮಳೆ ಕೊಯ್ಲು ನೀರು ಬಾವಿಗೆ ಹಾಕಿ ಅದರಿಂದ ನೀರಿನ ಸಮಸ್ಯೆ ನಮಗೆ ಬಹಳ ಕಡಿಮೆ ಕಮ್ಮಿ ಆಯಿತು, ಬಹಳ ಅನುಕೂಲ ಆಯಿತು. ಇದರಿಂದ ಸುತ್ತಮುತ್ತ ಬೋರ್ಗಳಿಗೆಲ್ಲ ನೀರಿನ ಒಂದು ಉತ್ಪಾದನೆ ಆಯಿತು. ಬೋರ್ಗಳು ಇದ್ರೂ ನೀರು ಬರ ಸಾಕಷ್ಟು ನೀರು ಸಹ ಆಗ್ತಾ ಇದ್ದಿಲ್ಲ. ಈ ಮಳೆ ನೀರು ಕೊಯ್ಲಿನಿಂದ ಸೊ ಅಕ್ಕಪಕ್ಕ ಇರತಕ್ಕಂಥ ಬೋರ್ಗಳಲ್ಲೆಲ್ಲ ನೀರಿನ ಮಟ್ಟ ಅಭಿವೃದ್ಧಿಯಾಗಿ ಅವರಿಗೂ ನೀರು ಸಹಕಾರ ಆಯಿತು. ನಮ್ಮ ಮಠಕ್ಕೂ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಅನುಕೂಲ ಆಗಿದೆ. ಮತ್ತು ಇದೇ ರೀತಿಯೇ ಈ ಪ್ರಯತ್ನವನ್ನು ಇನ್ನೂ ನಮ್ಮ ಬ್ರಾಂಚ್ಗಳಾಗಿರ್ತಕ್ಕಂಥ ಶಾಖಾ ಮಠಗಳನ್ನೆಲ್ಲ ಇಂಪ್ರೂವ್ಮೆಂಟ್ ಮಾಡಬೇಕು ಅಂತ ಹೇಳಿ ಅವರ ಉದ್ದೇಶ ಆಗಿದೆ. ಅವರು ವಿಶೇಷವಾಗಿ ರಾಯರಲ್ಲಿ ಭಕ್ತಿ ಮನಪೂರ್ವಕವಾಗಿ ಇದನ್ನು ಚಿಂತನೆ ಮಾಡಿ ಮಾಡಿದ್ದಾರೆ. ವಿಶೇಷವಾಗಿ ರಾಯರ ಅನುಗ್ರಹ ಆಗಲಿ, ಎಲ್ಲ ಬ್ರಾಂಚ್ಗಳಿಗೆ ಇದೇ ರೀತಿಯೇ ನೀರು ಕೊಯ್ಲು ಮಾಡಿ ಅಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ಸರಿಯಾಗಿ ಸಕ್ರಮವಾಗಿ ನಡೀಲ ನಡೀಲಕ್ಕೆ ರಾಯರು ವಿಶೇಷವಾಗಿ ಅನುಗ್ರಹ ಆಗಲಿ ಹಾಗೂ ನಮ್ಮ ಸುಬುಧೇಂದ್ರ ತೀರ್ಥರ ಆಶೀರ್ವಾದ ಆಗಲಿ ಅಂತ ಹೇಳ್ತಾ ಈ ಈ ವಿಷಯವನ್ನು ತಮಗೆಲ್ಲರಿಗೂ ಗಮನಕ್ಕೆ ತರ್ತಾ ಇದ್ದೇನೆ.
ನೀವು ಹಿಂದೆ ಈ ವ್ಯವಸ್ಥಾಪಕ ಇದ್ದ ಸಂದರ್ಭದಲ್ಲಿ ನೀವು ಬೋರ್ವೆಲ್ ಹಾಕ್ಸ್ಬೇಕು ಅಂತೇಳಿ ಒಂದು ಉದ್ದೇಶ ಇಟ್ಕೊಂಡ್ರಿ, ಅದರದ್ದು ಸ್ವಲ್ಪ ವಿಷಯ ತಿಳ್ಕೊ ಹೇಳಿಸಿ ಜನಗಳಿಗೆ.
ಇಲ್ಲಿ ನಾನು ಬಂದ ಮೇಲೆ ಭಕ್ತಾದಿಗಳಿಂದ ನೀರಿನ ಸಮಸ್ಯೆ ಅಂತ ಹೇಳಿ ಒಂದು ಕನಿಷ್ಠ ಒಂದು ಮೂರು ನಾಲ್ಕು ಬೋರ್ಗಳು ಹಾಕಿಸಿದೆ. ಸುಮಾರು ಒಂದು ಏಳು ಎಂಟು ನೂರು ಅಡಿ ಆ ಬರೇ ಅದಕ್ಕೆ ಪೌಡ್ರ್ ಬಂತು, ಡಸ್ಟರ್ ಡಸ್ಟರ್ ಬಂತು, ಏನೂ ಪ್ರಯೋಜನ ಆಗಲಿಲ್ಲ. ಇದಕ್ಕೆ ಪರಿಹಾರ ಏನು ಮಾಡಬೇಕು ಅಂತ ಹೇಳಿ ಅಂದ್ಕೊಂಡು ದುಡ್ಡು ಒಂದೇ ಸಮ ಹೋಯ್ತಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಮನಸ್ಸಿಗೆ ನೋವಾಯಿತು. ಆಮೇಲೆ ಈ ದೇವರೆಡ್ಡಿ ಅವರು ಬಂದ ಮೇಲೆ ಈ ಅಂತರ್ಜಲನ್ನ ಪರಿಶೀಲಿಸಿ ಇಲ್ಲಿ ಬೋರ್ ಹಾಕಿದರೆ ಇಲ್ಲಿ ಒಂದು ಕನಿಷ್ಠ ಎರಡೂವರೆಯಿಂದ ಮೂರು ಇಂಚು ನೀರು ಬರುತ್ತೆ ಅಂತ ಹೇಳಿ ಒಂದು ಆ ಜಾಗದಲ್ಲಿ ಅದನ್ನು ಪಾಯಿಂಟ್ ಮಾಡಿದರು. ಅಲ್ಲಿ ಬೋರ್ ಹಾಕಿದ್ವಿ. ಈಗ ನಮಗೆ ಸಮೃದ್ಧಿಯಾಗಿ ನೀರು ಸಿಗ್ತಾ ಇದೆ. ಧಾರ್ಮಿಕ ಚಟುವಟಿಕೆಗಳು ಸರಿ ಸುಗಮವಾಗಿ ನೆರವೇರ್ತಾ ಇದೆ. ಸಾರ್ವಜನಿಕರಿಗೆ ಇದರಿಂದ ಬಹಳ ಅನುಕೂಲ ಆಗಿದೆ ಅಂತ ಹೇಳ್ತಾ ಇದ್ದೀನಿ ಈ ಮುಖಾಂತರ.
ಮತ್ತೆ ರಾಯರ ಮಠದ ಬಾವಿಯಲ್ಲಿ ಜಲಮರುಪೂರ್ಣ ಆದಮೇಲೆ ಬೇರೆಯವರು ಇದನ್ನ ಅನುಸರಿಸ್ತಾ ಇದ್ದಾರೆ ಅಂತ ಕೇಳ್ಪಟ್ಟೆ, ನಿಜನಾ ಇದು?
ಹೌದು, ನಿಜವಾಗಲೂ ಇದನ್ನ ಆ ಒಂದು ಕನಿಷ್ಠ ಅಂದ್ರೆ ಈ ಭಕ್ತಾದಿಗಳು ಬಂದ ಮೇಲೆ ಒಂದು ಒಂದು ಐದು ಆರು ಆ ಮನೆಯವರು ಈಗ ಸುತ್ತ ಮಳೆ ನೀರನ್ನೆಲ್ಲ ಕೊಯ್ಲಿನೆಲ್ಲ ತಗೊಂಡೋಗಿ ತಮ್ಮ ಬೋರಿನ ಪಕ್ಕ ಅಕ್ಕಪಕ್ಕದಲ್ಲಿನೇ ಪಾಯಿಂಟ್ ಔಟ್ ಮಾಡಿ ಆ ಇದರಲ್ಲಿ ಬಿಡ್ತಾ ಇದ್ದಾರೆ. ಅದರಿಂದ ಅವರಿಗೆ ನೀರು ಜಲ ಸಮೃದ್ಧಿಯಾಗಿ ಆ ಬೋರ್ಗಳನ್ನು ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಅವರಿಗೆ ನೀರಿನ ಸಮಸ್ಯೆ ಆಗ್ತಾ ಇತ್ತು. ಈ ಕೊಯ್ಲಿನಿಂದ ಅವರಿಗೂ ಸಂತೋಷವಾಗಿದ್ದಾರೆ. ಕನಿಷ್ಠ ಅಂದ್ರೆ ಒಂದು ಮೂರು ನಾಲ್ಕು ಜನ ಅನ್ಕೋ ಇದನ್ನ ಸದುಪಯೋಗ ಮಾಡಿಕೊಂಡಿದ್ದಾರೆ. ಈ ನಮ್ಮ ಇದೇ ರೀತಿಯೇ ಪ್ರತಿಯೊಬ್ಬರು ಜಿಲ್ಲಾ ಬರೀ ಚಿತ್ರದುರ್ಗ ಜಿಲ್ಲೆ ಅಲ್ಲ, ಎಲ್ಲ ಕರ್ನಾಟಕದಲ್ಲಿ ಇದೇ ರೀತಿಯೇ ಜಿಲ್ಲೆಗಳಲ್ಲಿ ಪ್ರತಿ ಜಿಲ್ಲೆಗಳಲ್ಲಿ ಇದೇ ರೀತಿ ಮಾಡಿ ನೀರಿನ ಸಮಸ್ಯೆ ಬಗೆಹರಿಸಬೇಕು ಅಂತ ನಾನು ಇಷ್ಟ ಹೇಳ್ತಾ ಇದ್ದೀನಿ.
ನಾವು ಒಂದು ಗಮನಿಸ್ಬೋದು, ಚಿತ್ರದುರ್ಗದಲ್ಲಿ ಸಾವಿರ ಅಡಿ ಬೋರ್ವೆಲ್ ಕೊರೆದು ನೀರು ಸಿಗೋದು ಕಷ್ಟ. ಆದರೆ ರಾಯರ ಮಠದ ಬಾವಿಯಲ್ಲಿ ಕೇವಲ ನಮಗೆ ಹದಿನೈದು ಫೀಟ್ ಕೆಳಗೆ ನೀರು ನೋಡ್ಬೋದು. ಹಾಗಾಗಿ ಇವತ್ತು ನೋಡಿ ನಾವು ಹಗ್ಗ ಇದೆಲ್ಲ ನೋಡ್ತಾ ಇದ್ವಲ್ಲ, ಇದನ್ನ ನಾವು ಸುಮಾರು ಐವತ್ತು ವರ್ಷದ ಹಿಂದಕ್ಕೆ ಜ್ಞಾಪಿಸ್ಕೋಬೇಕು, ಆ ಥರ ನೀರನ್ನ ಸೇ ಸೇದುವಂಥ ಸೇದುವಂಥ ವ್ಯವಸ್ಥೆ.
ಸೇದಿ ಬಿಟ್ಟು ಹೌದು
ಹಂಗಾಗಿ ಜಲಮಟ್ಟ ಎಷ್ಟು ಮೇಲಿದೆ ಅನ್ಲಿಕ್ಕೆ ಇದೆ ಒಂದು ವಿಟ್ನೆಸ್ಸು.
ಫಿಟ್ನೆಸ್.
ಹಾಗಾಗಿ ಪ್ರತಿಯೊಬ್ಬರು ಈ ಥರ ನೀರು ಇಂಗಿಸುವಂಥ ರಾಯರ ಮಠದಲ್ಲಾಗಿರುವಂಥ ಒಂದು ಕೆಲಸ ಏನಿದೆ ಅಲ್ಲಿ ಖಂಡಿತ ಇದೊಂದು ನಮ್ಮ ರಾಜ್ಯಕ್ಕೆ ಮಾದರಿ ಅಂತ ಹೇಳ್ಬೋದು. ಚಿತ್ರದುರ್ಗದ ರಾಘವೇಂದ್ರ ಸ್ವಾಮಿ ಮಠದ ಮಳೆ ನೀರು ಕೊಯ್ಲು ಇದೆಯಲ್ಲ, ತುಂಬ ಇಡೀ ಜಿಲ್ಲೆಗೆ ಒಂದು ಹೆಸರು ಆಗಿರುವಂಥ ಒಂದು ಕೆಲಸ ಅಂತ ಹೇಳಲಿಕ್ಕೆ ಬಹಳ ಖುಷಿ ಆಗುತ್ತೆ. ನಮಸ್ಕಾರ.
ಇದು ಬಾವಿ ನೀರಿಂದ ತೆಗೆದುಕೊಂಡಿರ್ತಕ್ಕಂಥ ನೀರು. ಇದು ಪರಿಶುದ್ಧವಾದ ನೀರು ಅಂತ ಹೇಳ್ಬೋದು ನಾನು. ಯಾಕೆ ಅಂದ್ರೆ ಮಳೆ ನೀರು ಡೈರೆಕ್ಟ್ ಆಗಿ ಬಾವಿಯಲ್ಲಿ ಶೇಖರಣೆ ಆಗುತ್ತೆ. ಇದು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಒಂದು ನದಿ ನೀರು ಮತ್ತು ಬಾವಿ ನೀರೇ ಶ್ರೇಷ್ಠ ಅಂತ ಹೇಳ್ತಾರೆ. ಇದು ಪರಿಶುದ್ಧವಾದ ನೀರು. ಮೊನ್ನೆ ಆರಾಧನೆ ವಿಷಯ ದಿನಗಳಲ್ಲಿ ಈ ನೀರಿನಿಂದಲೇ ರಾಯರಿಗೆ ಅಭಿಷೇಕ ಮತ್ತು ನಿರ್ಮಾಲ್ಯ ವಿಸರ್ಜನೆ, ಕುಡಿಯ ನೀರು ಕುಡಿಯೋದಕ್ಕೂ ಮತ್ತು ಅಡಿಗೆ ಮಾಡುವುದಕ್ಕೂ ಎಲ್ಲದಕ್ಕೂ ಇದೇ ನೀರು ನಾವು ಬಳಸಿದ್ದೀವಿ. ಇಂಥ ಅಮೃತವಾದ ಜಲ ಇದಕ್ಕಿಂತ ಹೆಚ್ಚಿಂದ ಏನು ಹೇಳಕ್ಕೆ ಇನ್ನು ಏನು ಇಲ್ಲ ಅಂತ ನನ್ನ ಅನಿಸಿಕೆ ಆಗ್ತಾ ಇದೆ.
ಆತ್ಮೀಯರು, ಇಷ್ಟೊತ್ತು ನೋಡಿದ್ರಿ ಚಿತ್ರದುರ್ಗದ ರಾಘವೇಂದ್ರ ಸ್ವಾಮಿ ಮಠದ ಬಾವಿ, ಬರಿದಾದ ಬಾವಿಯಲ್ಲಿ ಭಾಗೀರಥಿ ಬಂದಾದ ಮೇಲೆ ಬಾವಿ ತುಂಬಿ ತುಳುಕ್ತಾ ಇದೆ. ಈ ನೀರನ್ನು ಅಭಿಷೇಕಕ್ಕೆ ಬಳಸ್ತಾ ಇದ್ದಾರೆ, ಪೂಜೆಗೆ ಬಳಸ್ತಾ ಇದ್ದಾರೆ, ರಾಯರ ಸೇವೆ ಮಾಡುವಂಥ ಹನ್ನೊಂದು ಕುಟುಂಬಗಳಿಗೆ ನೀರನ್ನು ಬಳಸ್ತಾ ಇದ್ದಾರೆ. ಹಾಗಾಗಿ ಪ್ರತಿಯೊಬ್ಬರು ಇದೇ ಥರನಾಗಿ ಜಲ ಸಂರಕ್ಷಣೆ ಮಾಡುವಂಥ ಕೆಲಸ ಮಾಡಬೇಕು ಅನ್ನೋದು ಒಂದು ಈ ವಿಡಿಯೋದ ಒಂದು ಉದ್ದೇಶ. ಆತ್ಮೀಯರೇ, ನೀವು ಸಹ ನಿಮ್ಮ ನಿಮ್ಮ ಮನೆಗಳಲ್ಲಿ, ನಿಮ್ಮ ನಿಮ್ಮ ಊರುಗಳಲ್ಲಿ ಇಂತಹ ಜಲ ಸಂರಕ್ಷಣೆ ಮಾಡುವಂಥ ಕೆಲಸ ಮಾಡಿ ಅನ್ನೋದು ನನ್ನ ಒಂದು ಸಂದೇಶ.
ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. Please like, share and subscribe our YouTube channel.